My precious children of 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 God, I greet each one of you in the loving and and mighty name of our Lord and Savior, Jesus Christ. ಅಮೂಲ್ಯವಾದ ದೇವರ ಮಕ್ಕಳೇ ನಾನು ನಿಮ್ಮೆಲ್ಲರನ್ನೂ ನಮ್ಮ ದೇವರು ರಕ್ಷಕನು ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ ಟುಡೇಟ್ ನಾವು ಒಂದು ಸುಂದರವಾದ ವಚನವನ್ನು ಧ್ಯಾನ ಮಾಡಲಿದ್ದೇವೆ world, ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು ಮೈ ಫ್ರೆಂಡ್ಸ್ ಟುಡೇ ಫೋರ್ತ್

ಬಟ್ಟೆಯು ಅಮೂಲ್ಯವಾದದಲ್ಲ ಹಾವಿಂಗ್ ಜೀಸಸ್ ಇನ್ ಯೋರ್ ಹೋಮ್ ಹ್ಯಾವಿಂಗ್ ಜೀಸಸ್ ಇನ್ ಯೋರ್ ಹಾರ್ಟ್ ಪೀಸ್ ದಾಡ್ ಗಿನ್ ಯೋರ್ ಹಾರ್ಟ್ ಇಸ್ ವೆರಿ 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 ಪ್ರೆಷಿಯಸ್ ನಿಮ್ಮ ಮನೆಯಲ್ಲಿ ಏಸು ಇರುವುದು ನಿಮ್ಮ ಹೃದಯದಲ್ಲಿ ಏಸು ಇರುವುದು ಮತ್ತು ಏಸು ಕೊಡುವ ಸಮಾಧಾನ ಇವೆಲ್ಲವುಗಳೇ ಅಮೂಲ್ಯವಾದುದು ಬಿಕಾಸ್ ದ ಲಾರ್ಡ್ ಜೀಸಸ್ ಇನ್ ಟು ದಿಸ್ ವರ್ಲ್ಡ್ ದಾಡ್ ಆಲ್ಮೈಟ್ ಈ ಲೋಕದಲ್ಲಿ ಜನಿಸುವ ಮೂಲಕ ಸರ್ವಶಕ್ತನಾದ ದೇವರು ನಮಗೆ ರಕ್ಷಣೆ ನೀಡಿದನು ದಟ್ ಇಸ್ ಫ್ರೀ ಅದು ಉಚಿತವಾದದು ನಮಗೆಲ್ಲರಿಗೂ ಬಾಯ್ ಖರೀದಿಸುವ ಅಗತ್ಯವಿಲ್ಲ ಬಿಫೋರ್ ದ ಲಾರ್ಡ್ ವಿಲ್ ಬಿ ಬಿಸ್ಟ್ ಯಾರು ಇದನ್ನು ಬಯಸುತ್ತಾರೋ ಇದಕ್ಕಾಗಿ ದೇವರಲ್ಲಿ ಮೊರೆ ಇಡುತ್ತಾರೋ ಅವರು ದ ಇಂಪಾರ್ಟೆಂಟ್ ಇದೇ ಪ್ರಾಮುಖ್ಯವಾದುದು ಹ್ಯಾವಿಂಗ್ ಜೀಸಸ್ ಸೇವಿಯರ್ ವೆರಿ ಇಂಪಾರ್ಟೆಂಟ್ ರಕ್ಷಕನಾದ ಯೇಸುವನ್ನು ಹೊಂದಿಕೊಳ್ಳುವುದು ಬಹಳ ಮುಖ್ಯ ಗೋಯಿಂಗ್ ಟು ಸೆಲೆಬ್ರೇಟ್ ಕ್ರಿಸ್ಮಸ್ ಟುಮಾರೋ ನಾಳೆ ಕ್ರಿಸ್ಮಸ್ ಆಚರಿಸಲಿದ್ದೇವೆ ಬಟ್ ಶುಡ್ ಬಿ ಬ್ರಾಟ್ ಇನ್ ಯೋರ್ ಓನ್ ಲೈಫ್ ಆದರೆ ಯೇಸು ನಿಮ್ಮ ಜೀವಿತದಲ್ಲಿ ಬೇಕು. ಇನ್ ನಿಮ್ಮ ಹೃದಯದಲ್ಲಿ ಜನಿಸಬೇಕು ನೀವು ದೇವರ ಮಗು ಆಗಬೇಕು ಇಂಪಾರ್ಟೆಂಟ್ ನಾಟ್ ನ್ಯೂ ಡ್ರೆಸ್ ಆರ್ ಎನಿಂಗ್ ಎಲ್ ಆಹಾರವಾಗಲಿ ಹೊಸ ಬಟ್ಟೆ ಆಗಲಿ ಯಾವುದೇ ವಸ್ತುಗಳಾಗಲಿ ಪ್ರಾಮುಖ್ಯವಾದದ್ದಲ್ಲೋಂಟ್ ಬಟ್ಟೆ ಖರೀದಿಸಲು ಆಗಲಿಲ್ಲ ಎಂಬುದಾಗಿ ಚಿಂತಿಸಬೇಡಿರಿ ಫ್ಯಾಮಿಲಿ ಕುಟುಂಬವಾಗಿ ದೇವರ ಸಾನಿಧ್ಯದಲ್ಲಿ ಸಮಯ ಸಿಂಗ್ ಸಾಂಗ್ಸ್ ಪ್ರೈಸ್ ಬಿಕಾಸ್ ದ ಲಾಡೆಸ್ಟ್ ನಿಮಗೆ ರಕ್ಷಣೆ ನೀಡುವುದಕ್ಕಾಗಿ ಏಸು ಜನಿಸಿದನು ದೇವರಿಗೆ ಸ್ತೋತ್ರ ಮಾಡಿರಿಂದ ಬೆಸ್ಟ್ ಡ್ರೆಸ್ ಬಟ್ಟೆಯನ್ನು ಕೊಡುವನು ಆಹಾರವನ್ನು ಕೊಡುವನು ಇಟ್ ಕಾದು ನೋಡಿರಿ ಇದು ನಡೆಯುವುದು ಎಂತ ಒಳ್ಳೆ ಹೇಳುತ್ತದೆ ಬಿಲೀವ್ ಇನ್ ಮೀ ನನ್ನನ್ನು ನಂಬುವವರ ಮೇಲೆ ನನ್ನ ಆತ್ಮವನ್ನು ಸುರಿಸುವೆನು ಎಂಬುದಾಗಿ ಆತನು ಹೇಳುತ್ತಾನೆ ವೈಟ್ ಅಂಡ್ ರಿಸೀವ್ ದಿಸ್ಸಿಂಗ್ ಕಾದು ಈ ಆಶೀರ್ವಾದವನ್ನು ಪಡೆದುಕೊಳ್ಳಿರಿ ಪವರ್ ಆಫ್ ಗಾಡ್ ದೇವರ ಬಲ ಅಂಡ್ ದ ಲಾಡ್ ವಿಲ್ ಮೇಕ್ ಯು ಗಿವ್ ಫ್ರೂಟ್ಸ್ ಫಾರ್ ದ ಲಾರ್ಡ್ಸ್ ಗ್ಲೋರಿ ದೇವರ ಮಹಿಮೆಗಾಗಿ ಆತನು ಫಲವನ್ನು ದಯ ಪಾಲಿಸುವನು ಯುರ್ ಲೈಫ್ ವಿಲ್ ಬಿಕಮ್ ಅ ಫ್ರೂಟ್ ಫುಲ್ ನಿಮ್ಮ ಜೀವಿತ ಫಲದಾಯಕವಾಗುವುದು ಈಸ್ ವೆರಿ ಪ್ರಾಮುಖ್ಯವಾದು ಫಾರ್ ದಿಸ್ ಕೈಂಡ್ ಆಫ್ ಲೈಫ್ ಇಂತ ಜೀವಿತಕ್ಕಾಗಿ ಬೇಡಿಕೊಳ್ಳಿರಿ ನಾಟ್ ಫಾರ್ ನ್ಯೂ ಫುಡ್ ಆರ್ ನ್ಯೂಸ್ ಹೊಸ ಬಟ್ಟೆ ಹೊಸ ಆಹಾರ ಹೊಸ ವಸ್ತುಗಳಿಗಾಗಿ ಬೇಡಿಕೊಳ್ಳಬೇಡಿರಿ ಹೃದಯದಲ್ಲಿ ಬಾಯ್ ಎಂದು ಬೇಡಿಕೊಳ್ಳಿರಿ ಲಿವ್ ವಿತ್ ಫ್ಯಾಮಿಲಿ ನಮ್ಮ ಜೊತೆ ಕುಟುಂಬವಾಗಿ ಜೀವಿಸುವುದೇವರೆ Pray, now pray to Hallelujah! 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 What a great God we have! Yenta, doota, devaru na We are filled with the presence of God. Devaru prasanathe intha tumbi deere. The Lord is blessing each one of you with His presence. Devaru ni mella rano ashvade sallidane. Kneel down. Monakaluiri. Ask your children to kneel down. Makaliguheiri. Raise your hands up. Kai galanumela ketiri. And glorify the Lord. Devaru ni mahime padistiri. Thank you, Jesus. This way, Hallelujah! Hallelujah! Glorify the Lord. ಅದ್ಭುತವಾಗಿ ನಿಮಗೆ ಬೇಕಾಗಿರುವ ಆಶೀರ್ವಾದಗಳು ದೊರಕಲ್ಪಡುವವು ಮೋರ್ ಲಾರ್ಡ್ ವಿಲ್ ಬಿ ಅಟ್ ಟೈಮ್ಸ್ ಇನ್ ಓನ್ ದೊರಕಲ್ಪಡುವಂತ ಹೆಚ್ಚಾಗಿ ನಿಮ್ಮ ಮನೆಯಲ್ಲಿ ಸದಾ ಯೇಸು ಇರುವನು ಫಾದರ್ ಥ್ಯಾಂಕ್ ಯು ಫಾರ್ ದ ಮೇಡ್ ತಂದೆಯೇ ನೀನು ಮಾಡಿದ ಪೂರ್ವ ಸಿದ್ಧತೆಗಾಗಿ ಸ್ತೋತ್ರ ಎಲ್ಲಾ ಮಕ್ಕಳನ್ನು ಆಶೀರ್ವದಿಸು ಫಾದರ್ ಅವರೊಂದಿಗೆ ನೀನಿರು ಇನ್ಕ್ರೀಸ್ ನೀನು ಇರು ನಿನ್ನ ಆಶೀರ್ವಾದ ಅವರಲ್ಲಿ ಹೆಚ್ಚಾಗಲಿ in jesus' name we pray amen amen